Hello everyone, welcome back to my cooking vlog. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿಯೇ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಸ್ಕೂಲೆಲ್ಲ ರಜೆ ಇದೆ ಅಲ್ವಾ ಇವಾಗ, ಹಾಗಾಗಿ. ಇವತ್ತು ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಮತ್ತೆ ಮಧ್ಯಾಹ್ನಕ್ಕೆ ಎಕ್ಸ್ಟ್ರಾ ಅಂದರೆ ಸಾಂಬಾರು ಅದೆಲ್ಲ ಪ್ರಿಪೇರ್ ಮಾಡೋಕ್ಕಾಗಲ್ಲ, ಟೈಮ್ ಸಹ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ತಿಂಡಿನೇ ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಅದನ್ನೇ ತಿನ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಟ್ಟಿಗೆ ಟೊಮೆಟೊ ಬಾತ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ ಆಗಿರ್ಬೋದು, ತರಕಾರಿ ಪಲಾವ್, ಯಾವುದೇ ರೈಸ್ ಐಟಮ್ ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ. ತರಕಾರಿ ಪಲಾವ್ ಇತ್ತೀಚೆಗಷ್ಟೇ ಮಾಡಿದ್ದೆ ನಾನು, ಬಟ್ ಟೊಮೆಟೊ ಬಾತ್ ಮಾಡಿ ತುಂಬ ದಿನ ಆಗೋಗಿತ್ತು. ಹಾಗಾಗಿ ಇವತ್ತು ಟೊಮೆಟೊ ಬಾತ್ಗೆ ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಮೇಯ್ನ್ ಬೇಕಾಗಿರೋದು. ಫ್ರೆಶ್ ಆಗಿ ಟೆರೆಸಲ್ಲಿ ಪುದೀನ ಸ್ವಲ್ಪ ಕಿತ್ಕೊಂಡು ಬಂದಿದ್ದೆ, ಅದನ್ನು ಕಟ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಸುಮ್ಮನೆ ಕೈಯಲ್ಲೇ ಮುರಿದು ಹಾಕಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮಾತ್ರ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಇವತ್ತು. ಟೊಮೆಟೊನ ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಒಂಥರ ಸಿಂಪಲ್ ಮೆಥಡು, ಟೊಮೆಟೊ ಪೂರ್ತಿ ಕಟ್ ಮಾಡಬೇಕು ಅಂತೇನಿಲ್ಲ. ಅಂದರೆ ಟೊಮೆಟೊ ಬಾತ್ಗೆ ಯೂಶ್ವಲಿ ಒಂದು ಆರರಿಂದ ಏಳು ಟೊಮೆಟೊ ಬೇಕಾಗುತ್ತೆ ಅಲ್ವಾ. ಅಷ್ಟು ಟೊಮೆಟೊನ ಕಟ್ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಟೊಮೆಟೊ ಬಾತ್ಗೆ. ಅದ್ರ ಬದಲು ಇವತ್ತು ನಾನು ಈ ಟೊಮೆಟೊನ ಸ್ವಲ್ಪ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡು ಮಿಕ್ಸರ್ ಜಾರಿಗೆ ಹಾಕಿ ಸುಮ್ಮನೆ ಪಲ್ಸ್ ರೀತಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಬಹಳ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಟೊಮೆಟೊ ಕಟ್ ಮಾಡ್ತೀವಲ್ವ, ಆ ಟೈಮ್ನ ನಾವು ಸೇವ್ ಮಾಡ್ಬೋದು. ಟೊಮೆಟೊ ಬಾತು ಒಂದೇ ಥರ ಅಲ್ಲ, ಸುಮಾರು ರೀತಿ ಮಾಡ್ಬೋದು. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ಹೀಗೆ ಮಾಡಬೇಕು ಅಂತೇನು ರೂಲ್ಸ್ ಇಲ್ಲ ಇದರಲ್ಲಿ, ಬಟ್ ಟೇಸ್ಟ್ ಚೆನ್ನಾಗಿ ಬಂದ್ರೇ ಸಾಕು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಟೊಮ್ಯಾಟೊನ ನಾನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಏನು ಫೈನ್ ಪೇಸ್ಟ್ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ದಪ್ಪ ದಪ್ಪದಾಗೇ ಇರಲಿ. ಆ್ಯಂಡ್ ನಾನು ಯಾವುದೇ ರೈಸ್ ರೆಸಿಪೀಸ್ನ ಸ್ವಲ್ಪ ಈ ರೀತಿ ಇನ್ಸ್ಟಾ ಪಾಟ್ ಅಂದರೆ ಎಲೆಕ್ಟ್ರಿಕ್ ಕುಕ್ಕರ್ ಏನಿರುತ್ತಲ್ಲ ಅದರಲ್ಲಿ ಮಾಡ್ತೀನಿ. ತುಂಬ ಸಾಫ್ಟಾಗಿರುತ್ತೆ, ಉದ್ರುದ್ರಾಗಿ ಬರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇಲ್ಲಿ ರೆಡಿ ಮಾಡಿ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ತುಪ್ಪನೂ ಹಾಕ್ತೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ತುಪ್ಪದ ಬದಲಿ ಬೆಣ್ಣೆನಾದರೂ ಹಾಕೋಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಹಾಗೆ ತುಪ್ಪ ಏನು ಹಾಕಿದ್ನಲ್ಲ ಅದೊಂದು ಸ್ವಲ್ಪ ಬಿಸಿ ಆಗಬೇಕು. ಇದೊಂದು ಸ್ವಲ್ಪ ಸ್ಟಾರ್ಟಿಂಗ್ ಬಿಸಿ ಆಗೋದು ಲೇಟ್ ಆಗುತ್ತೆ. ಅದು ಬಿಸಿ ಆಗೋಷ್ಟರಲ್ಲಿ ಇಲ್ಲಿ ಎರಡು ಕಪ್ ರೈಸ್ ಹಾಕ್ತಾಯಿದ್ದೀನಿ ನಾನು. ಹೇಳಿದ್ನಲ್ಲ ಮಧ್ಯಾಹ್ನಕ್ಕೂ ಸೇರಿಸಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ, ಹಾಗಾಗಿ ಅದನ್ನು ರೈಸ್ನ ತೊಳೆದಿಟ್ಕೊಳ್ಬೇಕು. ಇಲ್ಲಿ ಮಸಾಲೆಗೆ ಪಲಾವ್ ಎಲೆ, ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಮರಾಠ ಮೊಗ್ಗು ಇವಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಪಲಾವ್ ಮಸಾಲೆಗೆ ಏನೇನು ಹಾಕ್ತೀವಲ್ವ ಅದೆಲ್ಲನೂ ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಏನು ಮುರಿದಿಟ್ಕೊಂಡಿದ್ನಲ್ಲ ಎರಡು, ಅದನ್ನು ಸೇರಿಸ್ತಾ ಇದ್ದೀನಿ.
ಜಸ್ಟ್ ಹಾಗೆ ಹಾಕಬೇಕು ಅಷ್ಟೇ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಈ ರೀತಿ ಮುರಿದು ಹಾಕಲಿಲ್ಲ ಅಂದರೆ ಅದು ಬಿಸಿ ಆಗ್ತಾ ಆಗ್ತಾ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮುರಿದು ಕೈಯಲ್ಲೇ ಹಾಕಿದ್ರೆ ಸಾಕು. ಮೂರು ಈರುಳ್ಳಿ ತೊಗೊಂಡಿದ್ನಲ್ಲ ನೋಡಿ, ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಸ್ವಲ್ಪ ಹೋಗೋವರೆಗೆ ಫ್ರೈ ಮಾಡಬೇಕು. ತುಂಬ ಏನು ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ನಾನು ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲ ಬೆಳಗ್ಗೆ ತಿಂಡಿಗೆ ಮಾತ್ರ ಮೂರು ಜನಕ್ಕೆ ಆಗುವಷ್ಟಾದರೆ ಒಂದೇ ಈರುಳ್ಳಿ ಒಂದು ಮೂರು ಟೊಮೆಟೊ ಸಾಕಾಗುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಟೊಮೆಟೊನ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ತುಂಬ ಬೇಗ ಆಗಿಬಿಡುತ್ತೆ ಆ್ಯಂಡ್ ಇದ್ರ ಟೇಸ್ಟ್ ಮಾತ್ರ ಒಂದು ಸಲ ತಿಂದವರು ಮತ್ತೆ ಇನ್ನೊಂದು ಸ್ವಲ್ಪ ಹಾಕಿ ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳಿ ಹಾಕಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟ್ ಬರುತ್ತೆ. ಇಲ್ಲಿ ನೋಡಿ ಟೊಮೆಟೊ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಸಹ ಹಾಕ್ಬಿಡಬೇಕು. ಟೊಮೆಟೊ ಬೇಗನೆ ಸಾಫ್ಟಾಗಿ ಆವಾಗ ಎಣ್ಣೆ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊದಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೆ ಮೊದಲಿಗೆ ಅದನ್ನು ಬೇಯಿಸ್ಕೋಬೇಕು. ಸೊ ಬೇಗ ಆಗಲಿ ಅಂತ ನಾನು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೇ ಬಿಟ್ಬಿಡ್ತೀನಿ. ಒಂದು ಎರಡು ನಿಮಿಷ ಆಗ್ತಿದ್ದ ಹಾಗೇ ನೋಡಿ ಟೊಮೆಟೊದಲ್ಲಿರುವಂಥ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೊಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ, red chilli powder, plain red chilli powder ಇದೆಯಲ್ಲ ಅದನ್ನು ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ತುಂಬ ಕಲರ್ ಬರಲಿ ಚೆನ್ನಾಗಿರಲಿ ಅಂತ ಜಾಸ್ತಿ ಹಾಕ್ಬಿಟ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಲೈಟಾಗಿದ್ದಷ್ಟು ಚೆನ್ನಾಗಿ ತಿಂತಾರೆ ಮಕ್ಕಳೆಲ್ಲ ಇದ್ದಿದ್ದ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆನೇ ಮಾಡಬೇಕಲ್ವ ನಾವು. ಖಾರದ ಪುಡಿ ಹಾಕ್ತಿದ್ದ ಹಾಗೇ ನಾನಿಲ್ಲಿ ಗರಂ ಮಸಾಲಾನು ಅಷ್ಟೇ ಒಂದು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಧನಿಯಾ ಪೌಡರ್ ಏನು ಹಾಕೋ ಹಾಗಿಲ್ಲ, ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನೇ ಜಾಸ್ತಿ ಹಾಕ್ತೀವಲ್ವ, ಅದೇ ಸಾಕಾಗುತ್ತೆ. ಖಾರ ಎಲ್ಲ ಹಾಕ್ತಿದ್ದ ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಬೇಕು ಚೆನ್ನಾಗಿ. ಎಣ್ಣೆ ಬಿಡ್ತಿದ್ದ ಹಾಗೆಯೇ ಅಕ್ಕಿ ಏನು ನಾನು ತೊಳೆದಿಟ್ಕೊಂಡಿದ್ನಲ್ಲ ಎರಡು ಕಪ್ ಆಗುವಷ್ಟು ಅದನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿನೂ ಹಾಕಿ ಟೊಮೆಟೊ ಪೇಸ್ಟ್ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು. ಅದು ಅಕ್ಕಿ ಒಂದು ಎರಡು ನಿಮಿಷ ಅದು ಫ್ರೈ ಆಗುವಷ್ಟರಲ್ಲಿ ಈ ಕಡೆ ನೀರನ್ನು ಅಳತೆ ಮಾಡಿ ಇಟ್ಕೋತಾ ಇದ್ದೀನಿ. ಎರಡು ಲೋಟ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ನಾಲ್ಕು ಲೋಟ ನೀರು ಹಾಕಬೇಕು. ತುಂಬ ಸಾಫ್ಟ್ ಆಗಿಬಿಡುತ್ತೆ ನಾಲ್ಕು ಲೋಟ ನೀರು ಹಾಕಿದ್ರೆ. ಅದ್ರ ಬದಲಿ ನಾನಿಲ್ಲಿ ಮೂರುವರೆ ಲೋಟ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಯಾವ ಕಪ್ನಲ್ಲಿ ನಾನು ರೈಸ್ ತೊಗೊಂಡಿದ್ದೆ ಅದೇ ಕಪ್ನಲ್ಲಿ ಮೂರುವರೆ ಕಪ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ನೋಡ್ಕೊಳ್ಳಿ, ನಿಮಗೆ ಗೊತ್ತಿರುತ್ತೆ. ಕುಕ್ಕರ್ನಲ್ಲಿ ಮಾಡೋರು ಸ್ವಲ್ಪ ನಾಲ್ಕು ಕಪ್ ಆಗುವಷ್ಟೇ ಹಾಕ್ಕೊಳ್ಳಿ. ಇದು ಎಲೆಕ್ಟ್ರಿಕ್ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಕರೆಕ್ಟ್ ಪ್ರಮಾಣದಲ್ಲಿ ನಾವು ನೀರನ್ನು ಹಾಕಿದ್ರೆ. ಯಾವತ್ತೂ ಒಂದು ಅರ್ಧ ಕಡಿಮೆನೇ ಹಾಕಿದ್ರೆ ಇದರಲ್ಲಿ ಚೆನ್ನಾಗಿ ಬರುತ್ತೆ ಉದ್ರುದ್ರಾಗಿ.
ಮೊದಲೇ ಉಪ್ಪೆಲ್ಲ ಹಾಕಿಟ್ಟಿದ್ನಲ್ಲ, ಸ್ವಲ್ಪ ಟೇಸ್ಟ್ ನೋಡಿಕೊಂಡೆ. ಉಪ್ಪು ಒಂದೊಂದು ಸಲ ಜಾಸ್ತಿ ಆಗಿರುತ್ತೆ, ಒಂದೊಂದು ಸಲ ಕಡಿಮೆ ಆಗಿಬಿಟ್ಟಿರುತ್ತೆ. ಜಾಸ್ತಿ ಅಂತ ಅನ್ನಿಸ್ಬಿಟ್ರೆ ಒಂದು ಎರಡು ಆಲೂಗೆಡ್ಡೆನ ಇದರೊಳಗೆ ಕಟ್ ಮಾಡಿ ಹಾಕ್ಬಿಟ್ರೆ ಆಯಿತು, ಕರೆಕ್ಟಾಗಿರುತ್ತೆ ಟೇಸ್ಟು. ಕಡಿಮೆ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಫೈನಲ್ ಆಗಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆ ಕಸೂರಿ ಮೇಥಿ ಏನು ಕ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಅದು ಕುದಿಲಿಕ್ಕೆ ಬಿಡಬೇಕು, ಕುದಿ ಬರಲಿಕ್ಕೆ ಬಿಡಬೇಕು. ಅದಕ್ಕೆ ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಟೊಮೆಟೊ ಬಾತ್ ಜೊತೆಗೆ ಸೈಡ್ಗೆ ಮೊಸರು ಬಜ್ಜಿನೂ ಸಹ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ನಾನು. ಸೌತೆಕಾಯಿ ಹಾಗೆ ಈರುಳ್ಳಿ ಮೊಸರು ಬಜ್ಜಿ. ಇವಾಗ ಇಲ್ಲಿ ನೋಡಿ, ಈ ಕಡೆ ಟೊಮೆಟೊ ಬಾತ್ಗೆ ನೀರೆಲ್ಲ ಹಾಕಿ ಇಟ್ಟಿದ್ನಲ್ಲ, ಅದನ್ನು ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಿದ್ರೆ ಹಾಕ್ಕೋಬೋದು. ನಾನು ಮೊದಲೇ ತುಪ್ಪ ಎಲ್ಲ ಹಾಕಿದ್ನಲ್ಲ, ಸೊ ಎಕ್ಸ್ಟ್ರಾ ಏನು ನಾನಿಲ್ಲಿ ತುಪ್ಪ ಹಾಕ್ತಾ ಇಲ್ಲ. ಲಿಡ್ನ ಕ್ಲೋಸ್ ಮಾಡಿ ಅದು ಸೆಟ್ ಮಾಡಬೇಕು. ರೈಸ್ ಅನ್ನೋ ಇದಕ್ಕೆ ಸೆಟ್ ಮಾಡಿ ಬಿಟ್ಬಿಟ್ರೆ ಅದು ಟ್ವೆಲ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಈ ಕಡೆ ಸ್ವಲ್ಪ ಬ್ರೆಡ್ನೂ ಸಹ ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ಮನೆಯಲ್ಲಿ ಬ್ರೆಡ್ ಇತ್ತು. ಯಾವಾಗಲೂ ಈ ರೀತಿ ಪಲಾವ್ಗೆ, ಟೊಮೆಟೊ ಬಾತ್ಗೆ ಫ್ರೈ ಮಾಡಿರೋ ಬ್ರೆಡ್ ಪೀಸಸ್ನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಹಾಕ್ತಾನೆ ಇರ್ತೀನಿ. ಅಂದರೆ ಮೂರೇ ಮೂರು ಸ್ಲೈಸ್ ಆಗುವಷ್ಟು ಬ್ರೆಡ್ನ ನಾನು ಈ ರೀತಿ ಪೀಸ್ ಮಾಡಿ ಹಾಕಿರೋದಷ್ಟೇ. ನೋಡಿ, ಇವಾಗ ಫೈನಲ್ ಆಗಿ ಒಂದು ಟ್ವೆಲ್ ಮಿನಿಟ್ಸಲ್ಲಿ ಟೊಮೆಟೊ ಬಾತ್ ಸಹ ರೆಡಿ ಆಯಿತು. ಇದಕ್ಕೆ ಫ್ರೈ ಮಾಡಿಟ್ಕೊಂಡಿರೋವಂಥ ಬ್ರೆಡ್ ಪೀಸಸ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಡಿಮೆ ಕ್ವಾಂಟಿಟಿನಲ್ಲಿ ನೀರು ಹಾಕಿದ್ರೂ ಸಹ ಪರ್ಫೆಕ್ಟಾಗಿ ಸಾಫ್ಟಾಗಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ಸ್ವಲ್ಪ ನೀವು ಖಾರ ಜಾಸ್ತಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಅಂದರೆ ಸ್ವಲ್ಪ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕರೆಕ್ಟಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ದೆ ನಾನು. ಬಿಸಿ ಬಿಸಿ ಇವತ್ತು ಸ್ವಲ್ಪ ಲೇಟೇನೆ ಆಗೋಗಿತ್ತು. ತಕ್ಷಣ ಇಲ್ಲಿ ಬಿಸಿ ಬಿಸಿ ಸರ್ವ್ ಮಾಡ್ತಾಯಿದ್ದೀನಿ ಹಿತೈಷ್ಗೆ, ನಮಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದೇ ಕಡೆ ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು ಮಾತ್ರ ಪಲಾವು. ಯಾರ್ಯಾರಿಗೆಲ್ಲ ರೈಸ್ ಐಟಮ್ಸ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಆ್ಯಕ್ಚುಲಿ ನಾನು ರೊಟ್ಟಿ ಹಾಗೆ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮಧ್ಯಾಹ್ನಕ್ಕೆ ಸಪ್ರೇಟ್ ಬೇರೆ ಕುಕ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಜಾಸ್ತಿನೇ ಈ ರೀತಿ ಟೊಮೆಟೊ ಬಾತ್ನ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೆ ಜಸ್ಟ್ ಬಿಸಿ ಮಾಡಿ ಹಾಕೋಬಿಡ್ಬೋದಲ್ಲ ಅಂತ ಅಂದ್ಬಿಟ್ಟು ಟೊಮೆಟೊ ಬಾತ್ನೇ ಪ್ರಿಪೇರ್ ಮಾಡಿಬಿಟ್ಟೆ. ತುಂಬಾ ಚೆನ್ನಾಗಿತ್ತು ಸಾಫ್ಟಾಗಿ. ಹಿತೈಷ್ಗೆ ಮೊಸರು ಬಜ್ಜಿ ಅಷ್ಟು ಇಷ್ಟ ಆಗಲ್ಲ, ಸೊ ಹಾಗಾಗಿ ಅವನಿಗೆ ಸರ್ವ್ ಮಾಡಲಿಲ್ಲ ನಾನು. ಅವ್ನು ಮೊಸರು ತಿನ್ನೋದೇ ಇಲ್ಲ, ಅವ್ನು ಹಾಗೇ ಬರೀ ಪಲಾವು ಅಥವಾ ಈ ರೀತಿ ಟೊಮೆಟೊ ಬಾತೆಲ್ಲ ಆದರೆ ಬರೀ ಹಾಗೇ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕಿಸ್ಕೊಂಡು ತಿಂತಾನೆ. ನೀವು ಹೀಗೇನ ಟೊಮೆಟೊ ಬಾತ್ ಮಾಡೋದು ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೊಂದು ಮೆಥಡು ಸಹ ಒಣಮೆಣ್ಸಿನ್ಕಾಯೆಲ್ಲ ಹುರಿದು ಮಾಡುವಂಥ ಟೊಮೆಟೊ ಬಾತನ್ನು ಸಹ ಹೇಳ್ಕೊಟ್ಟಿದ್ದೀನಿ. ಅದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ, ಬಟ್ ಇದು ತುಂಬಾ ಫಟಾಫಟ್ ಅಂತ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಟೊಮೆಟೊನೂ ಏನು ಜಾಸ್ತಿ ಕಟ್ ಮಾಡ್ಕೊಳ್ಳೋದೆಲ್ಲ ಏನಿರಲ್ಲ, ಜಸ್ಟ್ ಎಷ್ಟು ಬೇಕೋ ಅಷ್ಟು ಟೊಮೆಟೊನ ತೊಗೊಂಡು ಫ್ರೈ ಮಾಡಿ, ಅಲ್ಲ ಸಾರಿ ರುಬ್ಬಿಟ್ಟು ಹಾಕ್ಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಖಂಡಿತ ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೂ ಕೊಟ್ಟು ಕಳಿಸ್ಬೋದು ಹಸ್ಬೆಂಡ್ ಅವ್ರಿಗೆಲ್ಲ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ, ಹಾಗೆ ಇನ್ನೊಂದು ರೆಸಿಪಿ ಜೊತೆ. Thank you.